ಇವತ್ತೊಂದು ಮೊಟ್ಟೆಯನ್ನು ಹಾಕಿ ಬೆಳಗಿನ ರೆಸಿಪಿ ಮಾಡುವ, ಬೇಗ ಆಗ್ತದೆ ರೆಸಿಪಿ. ನಾಲ್ಕು ಹಸಿ ಮೊಟ್ಟೆ ತಗೊಂಡಿದ್ದೇನೆ. ಮೊದಲಿಗೆ ಮೊಟ್ಟೆಯನ್ನು ತುಂಡು ಮಾಡಿ ಹಾಕುವ. ನಾಲ್ಕು ಮೊಟ್ಟೆಯನ್ನು ಕೂಡ ಹಾಕಬೇಕು. ಕಾಲು ಚಮಚ ಅರಶಿನ ಹುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟುಂಟು, ಇದನ್ನು ಹಾಕುವ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಗೋಧಿ ಹಿಟ್ಟು ಕೂಡ ಹಾಕ್ಬೋದು, ಮೊಟ್ಟೆ ಎಷ್ಟು ಸಾಕಾಗ್ತದೆ. ಸ್ವಲ್ಪ ನೀರು ಹಾಕುವ, ಜಾಸ್ತಿ ದಪ್ಪ ಬೇಡ, ಒಮ್ಮೆ ನೀರು ಹಾಕ್ಬಾರ್ದು, ಜಾಸ್ತಿ ನೀರಾದರೆ. ಸ್ವಲ್ಪ ಗಟ್ಟಿ ಉಂಟು, ನೀರು ಹಾಕುವ. ಇಷ್ಟು ದಪ್ಪ ಬೇಕು. ಈ ಕಾವಲಿಗೆ ಉಂಟಲ್ಲ ಸ್ವಲ್ಪ ಎಳ್ಳೆಣ್ಣೆ ಹಚ್ಚುವ, ಇಲ್ಲದುಂಟು ಈ ಕಾವಲಿ ಎದ್ದೇಳುದಿಲ್ಲ, ಕಬ್ಬಿಣದೆಲ್ಲ ಹಾಗೆ. ನಿಮಗೆ ಬೇರೆ ಕಾವಲಿಯಲ್ಲಿ ಕೂಡ ಮಾಡ್ಬೋದು, ಬೇರೆ ನಾನ್ ಸ್ಟಿಕ್ ತವ ಎಲ್ಲ ಉಂಟಲ್ಲ, ಯಾವುದರಲ್ಲಿ ಕೂಡ ಮಾಡ್ಬೋದು. ಈಗ ಹಿಟ್ಟನ್ನು ಹಾಕಿ ದೋಸೆ ಮಾಡುವ. ಈಗ ಮುಚ್ಚಿಡುವ, ಒಂದು ನಿಮಿಷ ಮುಚ್ಚಿಟ್ಟರೆ ಸಾಕು. ನೋಡಲಿಕ್ಕೆ ಆಮ್ಲೆಟ್ ರೀತಿ ಉಂಟು ನೋಡಿ. ಸ್ವಲ್ಪ ತೆಳು ಕೂಡ ಮಾಡ್ಬೋದು ಹಿಟ್ಟನ್ನು. ನೋಡಿ ಈ ರೀತಿ ಉಂಟು ನೋಡಲಿಕ್ಕೆ ಆಮ್ಲೆಟೆ. ಸ್ವಲ್ಪ ತೆಳು ಕೂಡ ಮಾಡ್ಬೋದು ಹಿಟ್ಟನ್ನು. ಈಗ ಸ್ವಲ್ಪ ತೆಳು ಮಾಡಿ ದೋಸೆ ಮಾಡುವ. ಈಗ ವಾಪಸ್ ಎಣ್ಣೆ ಹಚ್ಚುವ. ಕಬ್ಬಿಣದ ಕಾವಲಿ ಆದ ಕಾರಣ ಎಣ್ಣೆ ಹಚ್ಚಲೇಬೇಕು, ಅದು ಎದ್ದಿರೋದಿಲ್ಲ ಯಾವುದೇ ದೋಸೆ ಆಗಲಿ ಯಾವುದು ಮಾಡುದಿದ್ರೆ ಕೂಡ. ಹಿಟ್ಟನ್ನು ಸ್ವಲ್ಪ ತೆಳು ಮಾಡಿದ್ದೇನೆ, ದಪ್ಪ ಆದರೆ ಸ್ವಲ್ಪ ತೆಳು ಮಾಡಿದರೆ ಆಯಿತು. ಈ ದೋಸೆ ರೀತಿ ಮಾಡಲಿಕ್ಕೆ ಆಗ್ತದೆ ನೋಡಿ, ಈ ರೀತಿ ಸ್ವಲ್ಪ ತೆಳು ಮಾಡಿದರೆ ಹಿಟ್ಟನ್ನು.
ಈ ದೋಸೆ ನೋಡಿ, ಈ ದೋಸೆ ನೋಡಿ, ಈ ಫಸ್ಟ್ ಮಾಡಿದ್ದು ಸ್ವಲ್ಪ ಗಟ್ಟಿ ಉಂಟು ನೋಡಿ, ಈ ರೀತಿ ರೊಟ್ಟಿ ರೀತಿ ಉಂಟು, ಆಮ್ಲೆಟ್ ನೋಡಲಿಕ್ಕೆ. ಇದು ನೋಡಿ, ಇದು ದೋಸೆ ರೀತಿ ಉಂಟು ನೋಡಿ. ಯಾವ ರೀತಿಯಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ನೀರು ಹಾಕಿದರೆ ಈ ರೀತಿ ಆಗ್ತದೆ. ಎಲ್ಲಿಯಾದ್ರೂ ಗೋಧಿ ಹಿಟ್ಟು ನಿಮ್ಮ ಮನೇಲಿ ಇದ್ದರೆ ಖಾಲಿ ಗೋಧಿ ಹಿಟ್ಟು ಹಾಕುವುದಕ್ಕಿಂತ ಅದಕ್ಕೆ ಮೊಟ್ಟೆ ಹಾಕಿ ನೀವು ದೋಸೆ ಮಾಡಿ. ಜಾಸ್ತಿ ಮೊಟ್ಟೆ ಬೇಡ, ಒಂದು ಮೊಟ್ಟೆ ಕೂಡ ಸಾಕಾಗ್ತದೆ.